ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ತರಬೇತಿ ಕೇಂದ್ರಕ್ಕೆ ಆತ್ಮೀಯವಾದಂತಹ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನಾವೇನ್ ಮಾಡೋಣಪ್ಪ ಅಂತಂದ್ರೆ 1000 ಪ್ರಶ್ನಾ ಸರಣಿಯ ಮುಂದಿನ ಪ್ರಶ್ನೆಗಳು ಹೇಗಿದೆ ಅಂತೇಳಿ ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಈಗಾಗಲೇ ನೀವೇನ್ ಮಾಡ್ತಿದ್ದೀರಾ, ನವೋದಯ ಎಕ್ಸಾಮ್ಗೆ ರೆಡಿ ಆಗ್ತಿದ್ದೀರಾ. ಇನ್ನೇನು ಕೆಲವೇ ದಿನಗಳು ಮಾತ್ರ ಉಳಿದಿದೆ. Practice is most important, model question paper is most important. ಯಾಕಂತಂದ್ರೆ ಪ್ರಾಕ್ಟೀಸ್ ಮಾಡ್ರಿ ಮಾಡೆಲ್ ಅನ್ನ. ನೀವು ಮಾಡೆಲ್ ಅಂತಂದ್ರೆ ಸಂಭವನೀಯ ಪ್ರಶ್ನೆಗಳು ಹೇಗ್ ಬರ್ತಿದಾವೆ ಅಂತ ಹೇಳಿ ನಾವು ಇವತ್ತಿನ ಒಂದು ಕ್ಲಾಸಲ್ಲಿ ನೋಡ್ತಾ ಹೋಗೋಣ. ಯಾವ ರೀತಿ ಟ್ರಿಕ್ ಮೂಲಕ ಬಿಡಿಸ್ಬೇಕು ಅನ್ನೋದನ್ನ ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಾ ಹೋಗೋಣ. ಹಾಗಾದ್ರೆ ಪ್ರಶ್ನೆಯನ್ನ ನೋಡ್ರಿ ಏನದ ಅಂತ ಹೇಳಿ, ಪ್ರಶ್ನೆ ಯಾವ್ದ್ರ ಮೇಲೆ ಅದ ಅಂತ ಹೇಳಿ ನೀವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಭಿನ್ನ ರಾಶಿಗಳ ಮೇಲಿದ. ಭಿನ್ನ ರಾಶಿಗಳ ಬೋಡ್ಮಾಸನ್ನ ಮಾಡ್ಬೇಕು ಅಥವಾ ಭಿನ್ನ ರಾಶಿಗಳ ಸಂಕಲನ ವ್ಯವಕಲನವನ್ನ ಮಾಡ್ಬೇಕು. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ ಏನಾಗ್ತದ ಅಂತಂದ್ರ ಭಿನ್ನ ರಾಶಿಗಳ ಸಂಕಲನ ಮತ್ತು ವ್ಯವಕಲನ ಮಾಡ್ಬೇಕು ಅಂತಂದ್ರ ನಮಗ್ ಕೊಟ್ಟಿರೋದು ಏನಂತಂದ್ರ ಮಿಶ್ರ ಭಿನ್ನ ರಾಶಿಗಳನ್ನ ಕೊಟ್ಟಾರ, ಹೌದಾ? ಮಿಶ್ರ ಭಿನ್ನ ರಾಶಿಗಳನ್ನ ಕೊಟ್ಟಾಗ ಇವುಗಳನ್ನ ನಾವ್ ಏನ್ ಮಾಡ್ಕೋಬೇಕು ಅಂತಂದ್ರ ಇಲ್ಲಿ ಏನ್ ಮಾಡ್ಕೋಬೇಕು ಹೇಳ್ರಿ, ವಿಷಮ ಭಿನ್ನ ರಾಶಿಗೆ ಕನ್ವರ್ಟ್ ಮಾಡ್ಕೋಬೇಕು, ಹೌದಾ? ವಿಷಮ ಭಿನ್ನ ರಾಶಿಗೆ ಕನ್ವರ್ಟ್ ಮಾಡ್ಕೋಬೇಕು ಅಂತಂದ್ರ ಇಲ್ಲಿ ನೋಡ್ರಿ, ಇಲ್ಲಿ ಇಂಟು ಮಾಡ್ಬೇಕು, ಇಲ್ಲಿ ಪ್ಲಸ್ ಮಾಡ್ಬೇಕು, ಹೌದಾ? ಇಲ್ಲಿ ಇಂಟು ಮಾಡ್ಬೇಕು, ಇಲ್ಲಿ ಪ್ಲಸ್ ಮಾಡ್ಬೇಕು, ಇಲ್ಲಿ ಇಂಟು ಮಾಡ್ಬೇಕು, ಇಲ್ಲಿ ಪ್ಲಸ್ ಮಾಡ್ಬೇಕು, ಇಲ್ಲಿ ಇಂಟು ಮಾಡ್ಬೇಕು, ಇಲ್ಲಿ ಪ್ಲಸ್ ಮಾಡ್ಬೇಕು, ಇಲ್ಲಿ ಇಂಟು ಮಾಡ್ಬೇಕು, ಇಲ್ಲಿ ಪ್ಲಸ್ ಮಾಡ್ಬೇಕು. ಓಕೆ, ಇಷ್ಟ ಅಂಡರ್ಸ್ಟ್ಯಾಂಡ್ ಆಗಿತ್ತು ಅಂತಂದ್ರೆ ನಿಮ್ಗೆ ಏನ್ ಮಾಡ್ಬೋದು, ಬೋರ್ಡ್ ಮಾಸ್ ಅಲ್ಲೂ ಕೂಡ ನೀವೇನ್ ಮಾಡ್ಬೋದು, ಇಂತಹ ಒಂದು ಪ್ರಾಬ್ಲಮ್ಸ್ ಗಳನ್ನ ಈಸಿಯಾಗಿ ನೀವು ಬಿಡಿಸಬಹುದು ಅಂತ ಹೇಳ್ತೀನಿ. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ, ಏನಪ್ಪಾ ಅಂತಂದ್ರ ಆರ್ ಎರಡ್ಲೆ ಎಷ್ಟಾಗ್ತದ, ಆರ್ ಎರಡ್ಲೆ 12, 12 ಈಕ್ವಲ್ ಟು ಹಾಕೋತೀನಿ. ಆರ್ ಎರಡ್ಲೆ 12 ಪ್ಲಸ್ 5 ಮಾಡ್ಬೇಕು, ಎಷ್ಟಾಗ್ತದ ಇಲ್ಲಿ 17 ಡಿವೈಡೆಡ್ ಬೈ ಎಷ್ಟಾಗ್ತದ ಇಲ್ಲಿ, ಛೇದ ಛೇದಕ್ಕೆ ಇರ್ತದ. ನೆಕ್ಸ್ಟ್ 12 ಮೂರ್ಲೆ ಎಷ್ಟ್ರಿ, 12 ಮೂರ್ಲೆ ಪ್ಲಸ್ ಅದ, ಪ್ಲಸ್ ಇಡ್ತೀನಿ. 12 ಮೂರ್ಲೆ 36 ಪ್ಲಸ್ 4 40 ಆಗ್ತದ. ಓಕೆ, 40 ಡಿವೈಡೆಡ್ ಬೈ 12 ಉಳಿತದ. ನೆಕ್ಸ್ಟ್ ನೋಡ್ರಿ, ಪ್ಲಸ್ ಅದ, ಇಲ್ಲಿ ಪ್ಲಸ್ ಇಡ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಪ್ಲಸ್ ಅದ, ಇಲ್ಲೂ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ, ಇಲ್ಲಿ ಮೈನಸ್ ಅದ. ಓಕೆ, ಇಲ್ಲಿ ನೋಡ್ರಿ, ಹಾಗಾಗಿ ಇಲ್ಲಿ ಪ್ಲಸ್ ಅದ, ಪ್ಲಸ್ ಇಡ್ತೀನಿ. ಒಂಬತ್ತಾರ್ಲೆ ಅಥವಾ ಆರು ಒಂಬತ್ಲೆ 54 ಪ್ಲಸ್ 7, ಆರು ಒಂಬತ್ಲೆ 54 ಪ್ಲಸ್ 7 61 ಆಗ್ತದ. 61 ಡಿವೈಡೆಡ್ ಬೈ ಎಷ್ಟ್ರಿ, 9 ಉಳಿತದ. ನೆಕ್ಸ್ಟ್ ಇಲ್ಲಿ ಮೈನಸ್ ಅದ, ಮೈನಸ್ ಇಡ್ತೀನಿ. ಓಕೆ, ಮೈನಸ್ ಇಡೋಣ. ನೆಕ್ಸ್ಟ್ ನೋಡ್ರಿ, ಆರ್ ನಾಲ್ಕಲೆ ಅಥವಾ ನಾಲ್ಕು ಆರ್ಲೆ, ಆರೊಂದಾರು ಆರೆರಡು ಆರ್ ಮೂರೆಂಟು, ಆರ್ ನಾಲ್ಕಲೆ 24, ಇದೊಂದು 25, 25 ಡಿವೈಡೆಡ್ ಬೈ ಎಷ್ಟು ಉಳಿತ್ರಿ, 4. ನೆಕ್ಸ್ಟ್ ಮೈನಸ್ ಅದ, ಮೈನಸ್ ಇಡ್ತೀನಿ. ನೆಕ್ಸ್ಟ್ ನೋಡ್ರಿ ಏನಾಗ್ತದ ಇಲ್ಲಿ, ಒಂದ್ ಎರಡ್ಲೆ ಎರಡು, ಎರಡು ಪ್ಲಸ್ ಒಂದು ಎಷ್ಟಾಗ್ತದ ರೀ, 3 ಡಿವೈಡೆಡ್ ಬೈ 2. ಓಕೆ, ಹಾಗಾದ್ರ ಈಗ ನಾವೇನ್ ಮಾಡ್ಕೊಂಡಿವಿ, ಇದನ್ನ ವಿಷಮ ಭಿನ್ನರಾಶಿಗೆ ಕನ್ವರ್ಟ್ ಮಾಡ್ಕೊಂಡ್ವಿ. ವಿಷಮ ಭಿನ್ನರಾಶಿಗೆ ಕನ್ವರ್ಟ್ ಮಾಡಿ ಆ ತಕ್ಷಣ ನಾವ್ ಏನ್ ಮಾಡ್ಬೇಕು, ಭಿನ್ನರಾಶಿಗಳ ಸಂಕಲನ ಮತ್ತು ವ್ಯವಕಲನ ಮಾಡೋ ಹೊತ್ನ್ಯಾಗ ನಾವ್ ಏನ್ ಮಾಡ್ಬೇಕು, ಕೆಳಗಿನ ಛೇದಗಳು ಬೇರೆ ಬೇರೆ ಸಂಖ್ಯೆಗಳಾಗಿದ್ರೆ ನಾವ್ ಏನ್ ಮಾಡ್ಬೇಕು, ಲ ಸ ಅವನ್ನ ತೆಗಿಬೇಕು. ಓಕೆ, ಹಾಗಾದ್ರ ಲ ಸ ಅವನ್ನ ತೆಗಿಬೇಕು. ಯಾವ್ಯಾವ ಸಂಖ್ಯೆಗಳದ್ ನೋಡ್ರಿ, 6, 12, 9, 4 ಮತ್ತು 2ರ ಲಸಾವನ್ನ ನಾವು ತೆಗಿಬೇಕು. ಓಕೆ, ಹಾಗಾದ್ರ ಇಲ್ಲಿ ನೋಡ್ರಿ, ಎರಡರ ಮಗ್ಗಿಲೆ ಹೋಗ್ತದ, 2 ಮೂರ್ಲೆ 6, 2 ಆರ್ಲೆ 12, 9 ಹೋಗಲ್ಲ, 9 ಇಡ್ತೀನಿ, 2 ಎರಡ್ಲೆ 4, 2 ಒಂದ್ಲೆ. ಓಕೆ, ನೆಕ್ಸ್ಟ್ ಮತ್ತೆ ಎರಡ್ಲೆ, 2 ಮೂರ್ಲೆ 9ಕ್ಕೆ 9, 3ಕ್ಕೆ 3, ನೆಕ್ಸ್ಟ್ 2 ಒಂದ್ಲೆ ಒಂದ್ಲೆ. ಓಕೆ, ಮತ್ ಮೂರಲ್ಲೇ ಹೋಗ್ತದ ನೋಡ್ರಿ, 3 ಒಂದ್ಲೆ 3 ಒಂದ್ಲೆ 3 ಮೂರ್ಲೆ. ಹೌದಾ? ಹಾಗಾದ್ರೆ ಇನ್ನೊಂದ್ ಮೂರಲ್ಲೇ ಹೋಗ್ಸೋಣ ನೋಡ್ರಿ, ಎಷ್ಟಾಗ್ತು, 3 ಒಂದ್ಲೆ 3, ಇಲ್ಲಿ 3 ಮೂರ್ಲೆ 9. ಹೌದಾ? ಏನ್ ಮಾಡ್ಬೇಕು, ಇದನ್ನ ಇಂಟು ಮಾಡ್ಕೋಬೇಕು. 2 ಇಂಟು 2 ಇಂಟು 3 ಇಂಟು 3. ಓಕೆ, ಎಷ್ಟ್ ಬರ್ತದ ನೋಡ್ರಿ, 3 ಮೂರ್ಲೆ 9, 9 ಎರಡ್ಲೆ 18, 18 ಎರಡ್ಲೆ 36. ಓಕೆ, ಲಸ ಎಷ್ಟ್ ಬಂತು ನಮ್ಮದ, 36. ಲಸ ಎಷ್ಟ್ ಬಂತು, 36. ಇನ್ನ ಈ 36 ಅನ್ನೋದು ಆರರ ಮಗ್ಗಿಯೊಳಗ ಐತಿ. 36 ಅನ್ನೋದು ಆರರ ಮಗ್ಗಿಯೊಳಗ ಐತಿ ಅಂತಂದ್ರ ಆರ್ ಎಸ್ಲೆ ಅಂತಂದ್ರ ಆರ್ ಎಸ್ಲೆ 36 ಬರ್ತೈತಿ ಅಂತ ಹೇಳಿ ನಾವು ನೋಡ್ಕೋಬೇಕು. ನೋಡ್ರಿ, 6 ಆರ್ಲೆ 36. ಓಕೆ, ಆಮೇಲೆ 12 ಎಸ್ಲೆ 36 ರೀ, 12 ಮೂರ್ಲೆ 36. 61 ಎಸ್ಲೆ 36 ಬರ್ತೈತಿ ನೋಡ್ರಿ. ಸಾರಿ, 9 ಎಸ್ಲೆ 36, 9 ನಾಲ್ಕಲೆ 36, 4 ಒಂಬತ್ಲೆ 36. ಓಕೆ, ನೆಕ್ಸ್ಟ್ 2 ಒಂದ್ಲೆ 2 ಎಂಟ್ಲೆ 2 ಹದಿನೆಂಟ್ಲೆ 36. ಇವುಗಳಿಗೆ ನಾವು ಇಂಟು ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, 17 ಆರ್ಲೆ ಎಷ್ಟು, 102. 17 ಆರ್ಲೆ ಎಷ್ಟು, 102. ಪ್ಲಸ್ ಐತಿ, ಪ್ಲಸ್ ಇಡೋಣ. ನೆಕ್ಸ್ಟ್ 43ಲೆ ಎಷ್ಟು, 120. ಓಕೆ, ಪ್ಲಸ್ ಐತಿ, ಪ್ಲಸ್ ಇಡೋಣ. ನೆಕ್ಸ್ಟ್ ರೀ 61 ನಾಲ್ಕಲೆ ಎಷ್ಟು, 244. ಓಕೆ, 244. ಹಾಗಾದ್ರ ಇನ್ನಿಲ್ಲಿ ಮೈನಸ್ ಅದ, ಮೈನಸ್ ಇಡೋಣ. ನೆಕ್ಸ್ಟ್ ಏನ್ ಬಂತ್ ನೋಡ್ರಿ, 25 ಒಂಬತ್ಲೆ 225. ಓಕೆ, 225. ಹಾಗಾದ್ರ 18 ಮೂರ್ಲೆ ಎಷ್ಟು, 54. ಮೈನಸ್ ಐತಿ, ಮೈನಸ್ ಇಡೋಣ. 54 ಐತಿ, 54 ಇಡೋಣ. ಓಕೆ, ಇಲ್ಲಿಂದ ಬಂತೀಗ. ಈಗ ಬಂದ್ರ ನಾವ್ ಏನ್ ಮಾಡ್ಕೋಬೇಕು ಅಂತಂದ್ರ ಇಲ್ಲಿ ಇವುಗಳನ್ನ ಪ್ಲಸ್ ಇದ್ದಿದ್ದು ಪ್ಲಸ್ ಮಾಡ್ಕೋಬೇಕು, ಮೈನಸ್ ಇದ್ದಿದ್ದು ಪ್ಲಸ್ ಮಾಡಿದ್ರ ಮೈನಸ್ ಮಾಡ್ಬೇಕು. ಓಕೆ, ಹಾಗಾದ್ರ 102 ಪ್ಲಸ್ 120 ಪ್ಲಸ್ 244ನ್ನ ಏನ್ ಮಾಡ್ಕೋಬೇಕು, ಪ್ಲಸ್ ಮಾಡ್ಕೋಬೇಕು. 6 6 ಇಲ್ಲಿ 4, 400.
66 ಅಂತ ಹೇಳಾಯ್ತು. ಅದ್ರಲ್ಲಿ ನಾವ್ ಎಷ್ಟನ್ನ ಮೈನಸ್ ಮಾಡ್ಬೇಕು ಅಂತಂದ್ರ ಈ 225 ಪ್ಲಸ್ 54ನ್ನ ಎರಡು ಸೇರಿಸಿ ಆಮೇಲೆ ಇದ್ರೊಳಗೆ ಮೈನಸ್ ಮಾಡ್ಬೇಕು. ಓಕೆ, 5 4 9 7 2 279ನ್ನ ಇದರಲ್ಲಿ ಮೈನಸ್ ಮಾಡ್ಬೇಕು. ಓಕೆ, ಇದನ್ನ ಪ್ಲಸ್ ಮಾಡಿದ್ವಿ, ಇದನ್ನ ಮೈನಸ್ ಮಾಡ್ಬೇಕು. ಹಾಗಾದ್ರೆ ಎಷ್ಟು ಬರ್ತೈತಿ ನೋಡ್ರಿ, 16ರಲ್ಲಿ 9 ಕಳೆದ್ರೆ ಎಷ್ಟು ಉಳಿತು? 7 ಉಳಿತು. ನೆಕ್ಸ್ಟ್ 16ರಲ್ಲಿ 9 ಕಳೆದ್ರೆ 7 ಉಳಿತು. ಇನ್ನ 16ರಲ್ಲಿ 8 ಕಳಿಬೇಕು, ಎಷ್ಟು ಉಳಿತು? 8 ಉಳಿತು. ನೆಕ್ಸ್ಟ್ 4ರಲ್ಲಿ 3 ಕಳೆದ್ರೆ 1 ಉಳಿತು. ಹಾಗಾದ್ರೆ ನಮ್ ಸಂಖ್ಯೆ ಎಷ್ಟು ಬಂತು? 187 ಅಂತ ಹೇಳಿ ಬಂತು. ಇದ್ರದ್ದು ಎಷ್ಟು ಬಂತು? 187 ಡಿವೈಡೆಡ್ ಬೈ 36 ಅಂತೇಳಿ ಬಂತು. ಇವಾಗ ಕಟ್ತಾ ಹೊಡಿ ನೋಡ್ರಿ, 36ರ ಮಗ್ಯಾಗ ನಮಗೇನಿಲ್ಲ, 187 ಅನ್ನೋದು ಇಲ್ಲ. ಹಾಗಾಗಿ ನಾವ್ ಏನ್ ಮಾಡೋಣ ಅಂತಂದ್ರ 36 ಒಂದ್ಲೆ 36 ಎಷ್ಟ್ಲೆ ಅಂತಂದ್ರ 36 ಐದ್ಲೆ 36 ಐದ್ಲೆ 180 ಬರ್ತದ. ಓಕೆ, 187ರಲ್ಲಿ 180ನ್ನ ಕಳಿಬೇಕು, ಎಷ್ಟು ಉಳಿತದ್ರಲ್ಲಿ? 7 ಉಳಿತದ. ಹಾಗಾಗಿ ನಮಗ್ ವಿಷಮ ಭಿನ್ನ ರಾಶಿಯಲ್ಲಿ ಮತ್ತೆ ಏನ್ ಕೊಟ್ಟಾರಂತಂದ್ರ ಮಿಶ್ರ ಭಿನ್ನ ರಾಶಿಯಲ್ಲಿ ಆಪ್ಷನ್ ಗಳನ್ನ ಕೊಟ್ಟಿದ್ರಿಂದ ನಾವೇನ್ ಮಾಡ್ಬೇಕು, ಇದನ್ನ ಮಿಶ್ರ ಭಿನ್ನ ರಾಶಿಗೆ ಕನ್ವರ್ಟ್ ಮಾಡ್ಕೋಬೇಕು. ಹಾಗಾದ್ರೆ ಇಲ್ಲಿ ನೋಡ್ರಿ, 36 ಒಂದ್ಲೆ 36 ಐದ್ಲೆ 180, 180 ಆದ್ರ ಮ್ಯಾಲೆ ಎಷ್ಟು ಉಳಿತ್ರಿ? 7 ಉಳಿತು. ಡಿವೈಡೆಡ್ ಬೈ 36 ಅನ್ನೋದು ಇದಕ್ಕೆ ಏನಾಗ್ತದ ಅಂತಂದ್ರೆ ಇಲ್ಲಿ ಆನ್ಸರ್ ಆಗ್ತದ. ಆನ್ಸರ್ ನಮಗ ಆಪ್ಷನ್ ಒಳಗೆ ಎಲ್ಲಾರ ಐತ ನೋಡ್ರಿ, ಐತ್ರಿ option B. Okay, option B is right answer. Option B ಏನೈತ್ರಿ? 5.7 divided by 3 36. Okay, 36 ಐತಿ. Option B is right answer. Very very important ಆಗಿರ್ತಕ್ಕಂತಹ ಪ್ರಶ್ನೆ, ಇದ್ದೇ ಪ್ರಶ್ನೆ ಅಂತ ಹೇಳಲ್ಲ, ಇಂತಹ ಒಂದು ಡಾಟಾ ಚೇಂಜ್ ಆಗಿರ್ತಕ್ಕಂತಹ ಪ್ರಶ್ನೆ ಬಂದೇ ಬರ್ತದ ಅಂತ ಹೇಳ್ತೀನಿ. ಭಿನ್ನರಾಶಿ ಬೋಡ್ಮಾಸರ ಬರ್ತೈತಿ, ಇಲ್ಲಾಂದ್ರೆ ಭಿನ್ನರಾಶಿ ಸಂಕಲನ ವ್ಯವಕಲನ ಗುಣಾಕಾರ ಬರ್ತೈತಿ. ಓಕೆ, ಈ ರೀತಿ ನೀವು ಏನ್ ಮಾಡ್ರಿ ಅಂತಂದ್ರ ಪ್ರಶ್ನೆಗಳನ್ನ ಸಂಕಲನ ವ್ಯವಕಲನ ಬಂತು ಅಂತಂದ್ರ ಛೇದಗಳ ಸಮ ಇರ್ಲಿಲ್ಲ ಅಂತಂದ್ರ ಲಸ ತೆಗೆಯೋದನ್ನ ಮರಿಬೇಡ್ರಿ. ಓಕೆ, ಎಲ್ಲಾ ವಿದ್ಯಾರ್ಥಿಗಳು ಏನ್ ಕೇಳ್ತಿದ್ರಿ ಅಂತಂದ್ರ ಇಲ್ಲಿ ಮಟ ನಾವು ಮಿಶ್ರ ಭಿನ್ನರಾಶಿ ಇದ್ದಿದ್ದನ್ನ ನಾವ್ ಏನ್ ಮಾಡ್ತೀವಿ, ವಿಷಮ ಭಿನ್ನರಾಶಿ ಕನ್ವರ್ಟ್ ಮಾಡೋದಕ್ ಬರುತ್ತೆ ಮೇಡಮ್, ಹಾಗಾದ್ರೆ ಮುಂದೆ ಏನ್ ಮಾಡ್ಬೇಕು ಅನ್ನೋದು ನಮಗ್ ಅರ್ಥ ಆಗಲ್ಲ ಅಂತ ಹೇಳ್ತಿದ್ರಿ. ಹಾಗಾಗಿ ನೋಡ್ರಿ ಇಲ್ಲಿ ಏನ್ ಮಾಡ್ಬೇಕು ಅಂತಂದ್ರ ಕೊಟ್ಟಂತಹ ಛೇದಗಳನ್ನ ನಾವು ಲಸ ಮಾಡ್ಕೋಬೇಕು. ಲಸ ಬಂದಿದ್ದನ್ನ ಕೆಳಗಡೆ ಇಟ್ಕೋಬೇಕು. ಈ ಕೆಳಗಡೆ ಛೇದಗಳಲ್ಲಿ ಈ ಲಸ ಏನ್ ಬಂದಿರ್ತೈತಿ ಅಂತಂದ್ರ ಆ ಮಗ್ಗಿಯೊಳಗ್ ಬಂದಿರ್ತೈತಿ, ಅದ್ ಎಷ್ಟರಲ್ಲೇ ಬರ್ತೈತಿ ಅಂತ ಹೇಳಿ ಅವುಗಳ ಮ್ಯಾಲಿನ ಸಂಖ್ಯೆಗಳಿಗೆ ಏನ್ ಮಾಡ್ಕೋಬೇಕು, ನಾವು ಅಂಶಗಳಿಗೆ ಇಂಟು ಮಾಡ್ಕೋಬೇಕು. ಬಂದಂತ ಆನ್ಸರ್ಗಳನ್ನ ಇಟ್ಕೊಂಡು ಪ್ಲಸ್ ಇದ್ರೆ ಪ್ಲಸ್ ಮಾಡ್ಬೇಕು, ಮೈನಸ್ ಇದ್ರೆ ಮೈನಸ್ ಮಾಡ್ಬೇಕು. ಹೀಗಾಗಿ ನಮ್ ಉತ್ತರ ಏನಾಗ್ತೈತಿ ಅಂತಂದ್ರ ಈಸಿಯಾಗಿ ಸಿಗ್ತೈತಿ ಅಂತ ಹೇಳ್ತಾ ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಯಾರು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಡ್ರಿ, ಲೈಕ್ ಬಟನ್ ಅನ್ನ ಒತ್ತಾ ಇರಿ. ನಿಮಗೆ ತರಗತಿ ಇಷ್ಟ ಆಗಿದ್ದಲ್ಲಿ ಆನ್ಸರ್ಗಳನ್ನ ಕೂಡ ನೀವು ನನ್ಕಿಂತಲೂ ಫಾಸ್ಟ್ ಆಗಿ ಮಾಡಿ ಏನ್ ಮಾಡ್ಬೋದು, ಕಮೆಂಟ್ ಅನ್ನ ಮಾಡ್ಬೋದು. ಹಾಗಾದ್ರೆ ವಿದ್ಯಾರ್ಥಿಗಳೇ, ಮುಂದಿನ ಪ್ರಶ್ನೆ ಏನದ ಅಂತೇಳಿ ನೋಡ್ತಾ ಹೋಗೋಣ. ಓಕೆ, ಮುಂದಿನ ಪ್ರಶ್ನೆಯನ್ನ ನೋಡ್ರಿ.
ಈ ಕೋನದಲ್ಲಿ ಕೋನ POQ, ಕೋನ POQ, okay, ಕೋನ POQ equal to question mark ಅಂತ ಕೊಟ್ಟಿದ್ದಾರೆ. ಅಂತಂದ್ರ ಇದು ಎಷ್ಟೈತಿ ಅಂತೇಳಿ ಗೊತ್ತಿಲ್ಲ. ನೆಕ್ಸ್ಟ್ ಮತ್ತು ಕೋನ POR, ಕೋನ POR ಎಷ್ಟೈತಿ ಗೊತ್ತಿಲ್ಲ, PQO ಗೊತ್ತಿಲ್ಲ, POQ ಗೊತ್ತಿಲ್ಲ, POR ಗೊತ್ತಿಲ್ಲ. ಹಾಗಾಗಿ ಕೋನಗಳ ಅಳತೆಯನ್ನ ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಾರ. ಆಪ್ಷನ್ಗಳನ್ನು ಕೂಡ ಕೊಟ್ಟಾರ ನಮಗ. ಕೋನಗಳನ್ನ ಅಳತೆಯನ್ನ ಕಂಡು ಹಿಡಿಬೇಕು ಅಂತಂದ್ರ ಇಲ್ಲೊಂದು ಕೋನದ ಚಿತ್ರವನ್ನ ಕೊಟ್ಟಾರ. ಯಾಕಂತಂದ್ರ ಹೊಸ ಸಿಲೆಬಸ್ ಯಾಡ್ ಆಗಿರ್ತಕ್ಕಂತ, ಹೋದ್ ಸರಿನೇ ಯಾಡ್ ಆಗಿರ್ತಕ್ಕಂತಹ ಸಿಲೆಬಸ್. ಹಾಗಾಗಿ ವಿದ್ಯಾರ್ಥಿಗಳೇ, ಇಂತಹ ಒಂದು ಪ್ರಶ್ನೆ ನಿಮಗ್ ಖಂಡಿತ ಬರುವಂತ ಚಾನ್ಸಸ್ ಅದ. ಹಾಗಾಗಿ ಇದನ್ನ ಮಿಸ್ ಮಾಡ್ಕೋಬ್ಯಾಡ್ರಿ. ಇಲ್ಲೇನ್ ಕೊಟ್ಟಾರ ನೋಡ್ರಿ, ಈ ಅಟ್ಟು ಕೋನ ಸೇರಿಸಿ ಕೋನ QOR ಸೇರಿಸಿ ಎಷ್ಟು ಕೊಟ್ಟಾರ ಅಂತಂದ್ರ 120 ಡಿಗ್ರಿ ಅಂತೇಳಿ ಕೊಟ್ಟಾರ. ಹಾಗಾದ್ರ 2x plus 3x, okay, plus 30 ಸೇರಿಸಿದಾಗ ಎಷ್ಟ್ ಆಕೈತಿ ಅಂತ ಹೇಳಿ ಕೊಟ್ಟಾರ ನಮಗ? 120 ಡಿಗ್ರಿ ಆಗ್ತೈತಿ ಅಂತ ಹೇಳಿ ಕೊಟ್ಟಾರ, ಅವ್ರ ಕೊಟ್ಟಾರ ಇಲ್ಲಿ. ಓಕೆ, ಹಾಗಾದ್ರ ಇವುಗಳನ್ನ ಎಲ್ಲಾ ಸೇರಿಸಿದಾಗ 120 ಆಗ್ತೈತಿ ಅಂತಂದ್ರ ಈ 2x ಬೆಲೆ ಎಷ್ಟೈತಿ ಮತ್ತ 3x plus 30 ಬೆಲೆ ಎಷ್ಟೈತಿ ಅಂತ ಹೇಳಿ ಕಂಡು ಹಿಡ್ಕೊಂಡ್ರೆ ನಮ್ಗೆ ಏನಾಗ್ತೈತಿ, ಯಾವ್ದು ಕೋನ ಐತಿ ಅಂತ ಹೇಳಿ ಗೊತ್ತಾಗ್ತದ. ಹಾಗಾಗಿ ವಿದ್ಯಾರ್ಥಿಗಳು ಇಲ್ಲಿ ಏನ್ ಮಾಡೋಣ ಅಂತಂದ್ರ ನಾವು ಇದನ್ನ ಸುಲಭ ರೂಪಕ್ಕೆ ತರ ನೋಡ್ರಿ. 2x plus 3x equal to ಎಷ್ಟಾಗ್ತೈತ್ರಿ? 5x ಅಂತ ಆಗ್ತೈತಿ. ಪ್ಲಸ್ ಐತಿ, ಪ್ಲಸ್ ಇಡೋಣ, ಪ್ಲಸ್ 30 ಐತಿ. ಓಕೆ, ಈ ಕಡೆ ಏನೈತಿ? 120 ಐತಿ, ಹೌದಾ? ಈ ಪ್ಲಸ್ 30 ಇದ್ದಿದ್ದು, ಈ ಪ್ಲಸ್ 30 ಇದ್ದಿದ್ದು ಈ ಸೈಡ್ ಹೋಯಿತು ಅಂತಂದ್ರೆ ಏನಾಗ್ತೈತ್ರಿ? 120 ಮೈನಸ್ 30 ಆಗ್ತದ. ಓಕೆ, ಹಾಗಾದ್ರೆ ಇಲ್ಲಿ ಏನ್ ಉಳಿತು? 5x ಅಷ್ಟೇ ಉಳಿತು. ಓಕೆ, ಇಲ್ಲಿ 120 ಅಲ್ಲಿ 30 ಮೈನಸ್ ಮಾಡಿದ್ರೆ ಎಷ್ಟು ಉಳಿತ್ರಿ? ಇಲ್ಲಿ 90 ಉಳಿತು. ನೆಕ್ಸ್ಟ್ ನೋಡ್ರಿ, 90 ಉಳಿದಾಗ ಇಲ್ಲಿ 5x ಐತಿ. ಓಕೆ, 90 ಉಳಿದಾಗ ನಮ್ದು ಏನೈತಿ ಇಲ್ಲಿ? 5x ಐತಿ. ಹಾಗಾದ್ರೆ x ಯಾವುದೇ ಅಲ್ಫಾಬೆಟಿಕಲ್ ಸಂಖ್ಯೆ ಜೊತೆ, ಯಾವುದೇ ಅಲ್ಫಾಬೆಟಿಕಲ್ ಅಕ್ಷರದ ಜೊತೆಗೆ ಸಂಖ್ಯೆ ಇತ್ತು ಅಂತಂದ್ರ ಅದ್ ಯಾವತ್ತು ನಮ್ಗೆ ಏನಿರ್ತೈತಿ ಅಂತಂದ್ರ ಆ ಸಂಖ್ಯೆ ಜೊತೆಗೆ ಏನಿರ್ತೈತ್ರಿ? ಇಂಟು ಇರ್ತೈತಿ. ಓಕೆ, ಹಾಗಾದ್ರ ಇಲ್ಲಿ ಏನ್ ಮಾಡೋಣ ನಾವು? ಈ ಎಕ್ಸ್ ಬೆಲೆ ಬೇಕು. ಹಾಗಾದ್ರ ಈ 5x ಅನ್ನೋದು ಇಲ್ಲಿ ಇಂಟು ಐತಿ ಅಂತಂದ್ರ ಈ ಕಡೆ ಹೋಗಿ ಏನಾಗ್ತೈತ್ರಿ? ಡಿವೈಡ್ ಬೈ ಆಗ್ತೈತಿ. ಓಕೆ, ಡಿವೈಡ್ ಬೈ ಆಗ್ತೈತಿ. ಇಲ್ಲಿ ನೋಡ್ರಿ, ಐದ್ ಒಂದ್ಲೆ ಐದ್ ಒಂದ್ಲೆ, ಆಮೇಲೆ ಇಲ್ಲಿ ಎಷ್ಟು ಉಳಿತು? 4 ಉಳಿತು. ಐದ್ ಎಂಟ್ಲೆ 40 ಅಂದ್ರ ಎಕ್ಸ್ ಈಕ್ವಲ್ ಟು ಎಷ್ಟ್ ಆತ್ರಿ ನಮಗ? 18 ಅಂತ ಹೇಳಿ ಬಂತು. ಓಕೆ, ಎಕ್ಸ್ ಈಕ್ವಲ್ ಟು ಎಷ್ಟ್ ಬತ್ರಿ? 18 ಅಂತ ಹೇಳಿ ಬಂತು. ಹಾಗಾದ್ರ ಇಲ್ಲಿ ಆಪ್ಷನ್ ಒಳಗ್ ನಮಗ್ 18 ಅನ್ನೋದು ಇಲ್ಲ. ನಾವ್ ಇನ್ನೂ ಕಂಡು ಹಿಡಿಬೇಕು. ಏನಂತಂದ್ರ ಈ ಕೋನದ ಅಳತೆ ಏನ್ ಕೊಟ್ಟಾರ? 2x ಅಂತ ಕೊಟ್ಟಾರ. 2 ಯಾವತ್ತು ಎಕ್ಸ್ ಜೊತೆಗೆ ಏನಿರ್ತೈತಿ? ಇಂಟು ಇರ್ತೈತಿ. 2 ಎಕ್ಸ್ ಬೆಲೆ ಎಷ್ಟ್ ಬರ್ತೈತಿ? ಇಂಟು ಎಕ್ಸ್ ಬೆಲೆ ಎಷ್ಟ್ ಬಂದೈತಿ? 18. 18 ಎರಡ್ಲೆ ಎಷ್ಟ್ರಿ? 36. ಓಕೆ, ನೆಕ್ಸ್ಟ್ ಇನ್ನೊಂದ್ ಕೋನ ನೋಡ್ರಿ. ಇನ್ನೊಂದ್ ಕೋನ ಏನ್ ಕೊಟ್ಟಾರ?
3x plus 30 ಅಂತ ಹೇಳಿ ಕೊಟ್ಟಾರ. ಓಕೆ, 3x ಅಂತಂದ್ರ 3 ಜೊತೆಗೆ ಎಕ್ಸ್ ಇಂಟು ಇರ್ತೈತಿ, 18 ಎಕ್ಸ್ ಬೆಲೆ 18 ಬಂದೈತಿ. ನೆಕ್ಸ್ಟ್ ಪ್ಲಸ್ 30 ಮಾಡ್ಬೇಕು ಅಂದಾಗ ಒಂದ್ ಕೋಣ ಬರ್ತದ. 18 ಮೂರ್ಲೆ 54 ಪ್ಲಸ್ 30 ಎಷ್ಟಾಗ್ತದ್ರಿ? 84 ಡಿಗ್ರಿ ಮತ್ತ 36 ಡಿಗ್ರಿ ಬರ್ತೈತಿ. ಆಪ್ಷನ್ ಒಳಗೆ ಎಲ್ಲೈತಿ ನೋಡ್ರಿ, ಒಂದನೇ ಕೋನ 84 ಡಿಗ್ರಿ ಐತಿ, ಎರಡನೇ ಕೋನ 36 ಡಿಗ್ರಿ ಐತಿ. ಆಪ್ಷನ್ ಎ ಇದಕ್ಕೆ ಏನಂತಂದ್ರೆ ಇಲ್ಲಿ ಸರಿಯಾದಂತಹ ಉತ್ತರ ಆಗ್ತತಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಟಾಪಿಕ್ ಆಗಿರೋದ್ರಿಂದ ನೀವೇನ್ ಮಾಡ್ರಿ, ಇದನ್ನ ಪಾಸ್ ಮಾಡ್ಕೊಂಡು ಸರಿಯಾಗಿ ನೋಟ್ಸ್ ಮಾಡ್ಕೊಂಡು ಏನ್ ಮಾಡ್ರಿ ಅಂತಂದ್ರ ಪ್ರಾಕ್ಟೀಸ್ ಮಾಡ್ರಿ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಅನ್ನ ನೋಡ್ರಿ, ಎರಡು ಕೋನಗಳ ಮೊತ್ತ 180ಕ್ಕಿಂತ ಹೆಚ್ಚಿದ್ದರೆ ಈ ಕೋನಗಳಲ್ಲಿ ಯಾವುದು ಎರಡು ಕೋನಗಳಿಗೆ ಸಾಧ್ಯ ಇಲ್ಲ ಅಂತ ಹೇಳಿ ಕೇಳಿದಾರ. ಕ್ವಶನ್ ಅನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊರಿ ಫಸ್ಟ್. ಏನ್ ಕೇಳ್ಯಾರ ಅಂತಂದ್ರ ಎರಡು ಕೋನಗಳ ಮೊತ್ತ, ಎರಡು ಕೋನಗಳದಾವ, ಅದ್ರ ಮೊತ್ತ ಏನಾಗಿರ್ಬೇಕಂತಂದ್ರ 180ಕ್ಕಿಂತ ಜಾಸ್ತಿ ಆಗಿರ್ಬೇಕಂತಂದ್ರ ಅಧಿಕ ಕೋನಕ್ಕಿಂತನೂ ಜಾಸ್ತಿ ಆಗಿರ್ಬೇಕಂದ್ರ ಸರಳಾಧಿಕ ಕೋನ ಆಗಿರ್ಬೇಕು. ಹೆಚ್ಚಿದ್ದರೆ ಈ ಕೆಳಗಿನವುಗಳಲ್ಲಿ ಯಾವುದು ಎರಡು ಕೋನಗಳಿಗೆ ಸಾಧ್ಯವಿಲ್ಲ ಅಂತೇಳಿ ಕೊಟ್ಟಾರ. ಹಾಗಾದ್ರೆ ವಿದ್ಯಾರ್ಥಿಗಳು ನೋಡ್ರಿ, ಒಂದು ಲಂಬ ಕೋನ, ಒಂದು ಲಂಬ ಕೋನ ಅಂತಂದ್ರ 90 ಡಿಗ್ರಿ ಇರ್ತದ. ನೆಕ್ಸ್ಟ್ ಮತ್ತು ವಿಶಾಲ ಕೋನ, ವಿಶಾಲ ಕೋನ 90ಕ್ಕಿಂತ ಎಷ್ಟು ಬೇಕಾದಷ್ಟು ಡಿಗ್ರಿ ಹೆಚ್ಚಿರ್ತದ ಅಂತಂದ್ರ ಇಲ್ಲಿ ನಾವ್ ಏನ್ ಮಾಡ್ಬೋದು, 91 ಡಿಗ್ರಿನೂ ತಗೋಬಹುದು. ಓಕೆ, 91 90 ಅಂತಂದ್ರ 181 ಡಿಗ್ರಿ ಆಯ್ತು. ಇದೇನಾಗ್ತೈತಿ ಅಂತಂದ್ರ ಇಲ್ಲಿ 180 ಅಂತಂದ್ರ 180ಕ್ಕಿಂತ ಹೆಚ್ಚಾಯ್ತು. ಓಕೆ, ನೆಕ್ಸ್ಟ್ ಯಾಕಂತಂದ್ರ ಇದು ಆಗಲ್ಲ, ಯಾವ್ದು ಸಾಧ್ಯ ಇಲ್ಲ ಅಂತೇಳಿ ಕೇಳಿದಾರ ನಮಗ, ಇದು ಸಾಧ್ಯ ಆಗ್ತೈತಿ. ಓಕೆ, ನೆಕ್ಸ್ಟ್ ಒಂದು ಲಘು ಕೋನ ಮತ್ತು ಒಂದು ಸರಳ ಕೋನ. ಸರಳ ಕೋನ 180 ಡಿಗ್ರಿ ಇರ್ತದ. ನೆಕ್ಸ್ಟ್ ಒಂದು ಲಘು ಕೋನ ನಮ್ಗ 0ದಿಂದ ಎಷ್ಟು ಬೇಕಾದಷ್ಟು ಇರ್ಬೋದು, ಅದನ್ನ ಒಂದ್ 30 ಡಿಗ್ರಿ ತಗೊಂಡ್ರೆ ಎಷ್ಟ್ ಆಗ್ತತ್ರಿ, ಇದು 210 ಡಿಗ್ರಿ ಆಗ್ತದ. ಅಂತಂದ್ರ 180ಕ್ಕಿಂತ ಜಾಸ್ತಿ ಆಯ್ತು. ಇದು ನಮಗೆ ಏನಂತಂದ್ರ ಇಲ್ಲಿ ಸರಳ ಕೋನಕ್ಕೆ ಸರಿಯಾದಂತಹ ಉತ್ತರ ಆಗಿರ್ತದ. ನೆಕ್ಸ್ಟ್ ನೋಡ್ರಿ, ಯಾವ್ದು ಸಾಧ್ಯ ಇಲ್ಲ ಅಂತ ಕೇಳಿದಾರ. ಎರಡು ಸರಳ ಕೋನಗಳು ಸೇರಿಸಿ ಏನಾಗ್ತದ ರೀ ನಮಗ 360 ಡಿಗ್ರಿ ಆಗ್ತದ, 180 ಡಿಗ್ರಿಕ್ಕಿಂತ ಹೆಚ್ಚಿರ್ಬೇಕಂತ ಹೇಳಿದಾರ. ಹಾಗಾದ್ರೆ ನಮಗ ಇದು ಏನಾಗ್ತದ ಅಂತಂದ್ರ ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಗ್ತದ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಮತ್ತೆ ಯಾವ್ದು ಕೇಳ್ಯಾರ ಅಂತಂದ್ರೆ ಎರಡು ಲಂಬ ಕೋನಗಳು, ಎರಡು ಲಂಬ ಕೋನಗಳನ್ನ ಸೇರಿಸಿದಾಗ 90 ಡಿಗ್ರಿ ಪ್ಲಸ್ 90 ಡಿಗ್ರಿ ಎಷ್ಟಾಗ್ತದ ರೀ, 180 ಡಿಗ್ರಿ ಆಗ್ತದ. ಅವ್ರ ಏನ್ ಕೇಳ್ಯಾರ ಅಂತಂದ್ರ 180 ಡಿಗ್ರಿಕ್ಕಿಂತ ಹೆಚ್ಚಿರ್ಬೇಕು ಅಂತ ಹೇಳಿ ಕೇಳ್ಯಾರ. ಓಕೆ, ಹಾಗಾದ್ರೆ 180 ಡಿಗ್ರಿಕ್ಕಿಂತ ಹೆಚ್ಚಿದ ಆಗಂಗಿಲ್ಲ, ನಾವ್ ಇದನ್ನ ಈ ಒಂದು ಕೋನಕ್ಕೆ ಇದು ಸಂಬಂಧ ಪಡಂಗಿಲ್ಲ, ಇದು ಸಾಧ್ಯ ಆಗಲ್ಲ ಅಂತ ಹೇಳಿ ಇದನ್ನ ನಾವೇನ್ ಮಾಡ್ಬೋದು, ತೆಗಿಬಹುದು. ಹಾಗಾಗಿ ಕೋನಗಳ ಮೇಲೆ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಇದೊಂದು ಪ್ರಶ್ನೆ, ಎರಡೂ ಲಂಬ ಕೋನಗಳು ಈ ಒಂದು ಪ್ರಶ್ನೆಗೆ ಸಂಬಂಧ ಇಲ್ಲ. ಓಕೆ, ಈ ಒಂದು ಅಂತಂದ್ರ 180ಕ್ಕಿಂತ ಹೆಚ್ಚಿಗೆ ಆಗಂಗಿಲ್ಲ. ಹಾಗಾಗಿ option D is right answer.
ಓಕೆ, ನೆಕ್ಸ್ಟ್ ಕ್ವಶನ್ ಅನ್ನ ನೋಡ್ರಿ, ಬಹಳಷ್ಟು ಈಸಿ ಆಗಿರ್ತಕ್ಕಂತಹ ಪ್ರಶ್ನೆ. ಇವುಗಳ ಮೊತ್ತ ಎಷ್ಟು ಅಂತ ಹೇಳಿ ಕೇಳಿದಾರ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಟಾಪಿಕ್. ಯಾಕಂದ್ರೆ ಪ್ರತಿ ವರ್ಷ ಏನಾಗೈತೆ ಅಂತಂದ್ರ ಇಂತಹ ಒಂದು ಪ್ರಶ್ನೆ ಬಂದೇ ಬಂದಿರ್ತದ. ಹಾಗಾಗಿ ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ, ಏನಂತಂದ್ರ ನಮಗ ಏನ್ ಗೊತ್ತಿರ್ಬೇಕು, ದಶಮಾಂಶವನ್ನ ಕೊಟ್ಟಾಗ ಬಿಂದು ಗೊತ್ತಿರ್ಬೇಕು. ಅಂತಂದ್ರ ನಿಮ್ಮ ಬಿಂದು ಅಲ್ಲ, ಇಲ್ಲಿ ಪಾಯಿಂಟ್ ಅನ್ನೋದ್ ಇರ್ತೈತಲ್ಲ, ಅದು ಗೊತ್ತಾಗ್ಬೇಕು. ಯಾಕಂತಂದ್ರ ಆ ಪಾಯಿಂಟ್ ಅನ್ನ ನಾವ್ ಎಲ್ಲಿ ಇಟ್ಕೊಳ್ತೀವಿ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತದ. ಯಾಕಂತಂದ್ರ ಇಲ್ಲಿ ನೋಡ್ರಿ, ಪಾಯಿಂಟ್ ಕೆಳಗಡೆ ಪಾಯಿಂಟ್ ಇಟ್ಕೊಂಡ್ರಿ ಅಂದ್ರ ಮಾತ್ರ ನಿಮ್ಗೆ ಆನ್ಸರ್ ಕರೆಕ್ಟ್ ಆಗಿ ಬರೋದಕ್ಕೆ ಸಾಧ್ಯ ಆಗ್ತದ. ಇಲ್ಲಿ ನೋಡ್ರಿ, ನಾನ್ ಯಾವ ತರ ಇಟ್ಕೊಳ್ಳೋಣ ಅಂತಂದ್ರ, ಇಲ್ಲಿಂದ ನೋಡ್ರಿ ಕಾಮ ಐತಿ, ಇಲ್ಲಿಂದ ಕಾಮ ಐತಿ, ಇಲ್ಲಿಂದ ಕಾಮ ಐತಿ, ಇಲ್ಲೊಂದ್ ಐತಿ ಸಂಖ್ಯೆ, ಇಲ್ಲೊಂದ್ ಐತಿ. ಓಕೆ, ಹಾಗಾದ್ರೆ ನಾವ್ ಇದನ್ನ ಏನ್ ಮಾಡೋಣ ಅಂತಂದ್ರ ಇಟ್ಕೊಳ್ಳೋಣ ನೋಡ್ರಿ, 1.111, ನೆಕ್ಸ್ಟ್ 11.1011, ನೆಕ್ಸ್ಟ್ ಇಲ್ಲೇನ್ ಕೊಟ್ಟಾರ ನೋಡ್ರಿ, 1111 ಅಂತ ಹೇಳಿ ಕೊಟ್ಟಿದಾರ. ಅದನ್ನ ಪೂರ್ಣ ಸಂಖ್ಯೆ ಐತಿ. ಮುಂದೆ ಏನ್ ಮಾಡ್ಕೋಣ, ಜೀರೋಗಳನ್ನ ಇಟ್ಕೊಂಡ್ಬಿಡೋಣ, ಪಾಯಿಂಟ್ ಜಾಗದಾಗ ಪಾಯಿಂಟ್ ಇಡೋಣ. ನೆಕ್ಸ್ಟ್ ಏನ್ ಕೊಟ್ಟಾರ, 0.0111 ಅಂತ ಕೊಟ್ಟಿದಾರ. ನೆಕ್ಸ್ಟ್ ಏನ್ ಕೊಟ್ಟಾರ ನೋಡ್ರಿ, 0.111 ಅಂತ ಕೊಟ್ಟಿದಾರ. ಇವುಗಳನ್ನ ಏನ್ ಮಾಡ್ಕೋಬೇಕು ನಾವು, ಮೊತ್ತ ಕೇಳಿದಾಗ ಪ್ಲಸ್ ಮಾಡ್ಕೋಬೇಕು. ಹಾಗಾದ್ರೆ ವಿದ್ಯಾರ್ಥಿಗಳು ಪ್ಲಸ್ ಮಾಡೋಣ ನೋಡ್ರಿ, ಇಲ್ಲಿ ಏನು ಇಲ್ಲ ಅಂತಂದ್ರೆ ಇಲ್ಲಿ ಜೀರೋ ಇರ್ತದ, ಏನು ಇಲ್ಲ ಅಂತಂದ್ರೂ ಇಲ್ಲಿ ಜೀರೋ ಇರ್ತದ. ಇಲ್ಲಿ 1 + 1 ಎಷ್ಟಾಗ್ತದ, 2, 1 1 1 2 3 4 ಆಗ್ತದ. ನೆಕ್ಸ್ಟ್ ನೋಡ್ರಿ, 1 2 3 ಆಗ್ತದ. ನೆಕ್ಸ್ಟ್ 1 2 3 ಆಗ್ತದ. ಪಾಯಿಂಟ್ ಕೆಳಗಡೆ ಏನ್ ಮಾಡ್ತೀವಿ, ಪಾಯಿಂಟ್ ಅನ್ನ ಕೊಡ್ತೀವಿ. ನೆಕ್ಸ್ಟ್ ನೋಡ್ರಿ, 3 ಆಗ್ತದ, 2 ಆಗ್ತದ, 1 1, 1123.3342 ಎಲ್ಲೈತ್ ನೋಡ್ರಿ, 1123.3342. Option B is right answer. Very very important ಆಗಿರ್ತಕ್ಕಂತಹ ಪ್ರಶ್ನೆ. ಸರಿಯಾಗಿ ನೋಟ್ಸ್ ಮಾಡ್ಕೋತಾ ಹೋಗ್ರಿ, ಸರಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗ್ರಿ. ಇನ್ನೇನು ಕೆಲವೇ ದಿನಗಳು ಮಾತ್ರ ಉಳಿದಿದೆ, ಇದು ನಿಮ್ಮ ಕೊನೆ ಕ್ಷಣದ ತಯಾರಿ ಅಂತ ಹೇಳ್ತೀನಿ. ಹಾಗಾದ್ರೆ ವಿದ್ಯಾರ್ಥಿಗಳು ನೋಡ್ರಿ, ನೆಕ್ಸ್ಟ್ 650 ಚದರ್ ಸೆಂಟಿಮೀಟರ್ ವಿಸ್ತೀರ್ಣವನ್ನ ಹೊಂದಿರುವ ಒಂದು ದೊಡ್ಡ ಗಾತ್ರದ ಪೆಟ್ಟಿಗೆಯಲ್ಲಿ 2 ಮೀಟರ್ ಇಂಟು 5 ಮೀಟರ್ ಸಣ್ಣ ಅಳತೆಯ ಎಷ್ಟು ಪೆಟ್ಟಿಗೆಗಳನ್ನ ತುಂಬಬಹುದು ಅಂತ ಹೇಳಿ ಕೇಳಿದಾರೆ. ನಾವು ಡಿವೈಡೆಡ್ ಬೈ ಮಾಡ್ಕೋಬೇಕು. ಹಾಗಾದ್ರೆ ವಿದ್ಯಾರ್ಥಿಗಳೇ, 2 ಮೀಟರ್ ಇಂಟು 5 ಮೀಟರ್ ಕುಡ್ಸಿದಾಗ ಎಷ್ಟಾಗ್ತದ ಅಂತಂದ್ರ, ಮಾಡಿದಾಗ ಎಷ್ಟಾಗ್ತದ ಅಂತಂದ್ರ ಇಲ್ಲಿ ನಮ್ಗ 10 ಮೀಟರ್ ಅಳತೆಯ ಒಂದು ವಿಸ್ತೀರ್ಣ ಬರ್ತದ, ಹೌದಾ? ಚದರ್ ಮೀಟರ್ ಅಂತೇಳಿ ಬರ್ತದ. ಇದನ್ನು ಕೂಡ ಯಾಕಂತಂದ್ರ ನಮಗ ಆ ಒಂದು ದೊಡ್ಡ ಪೆಟ್ಟಿಗೆಯಲ್ಲಿ ಚದರ್ ವಿಸ್ತೀರ್ಣವನ್ನು ಕೊಟ್ಟಾರ. ನಮಗ್ ಸಣ್ಣ ಪೆಟ್ಟಿಗೆಗಳ ವಿಸ್ತೀರ್ಣನು ಕಂಡು ಹಿಡ್ಕೋಬೇಕು. ಸಣ್ಣ ಪೆಟ್ಟಿಗೆಗಳ ವಿಸ್ತೀರ್ಣ ಎಷ್ಟಾಯ್ತು, 10 ಚದರ್ ಸೆಂಟಿಮೀಟರ್ ಆಯ್ತು. ದೊಡ್ಡ ಪೆಟ್ಟಿಗೆ ವಿಸ್ತೀರ್ಣ ಎಷ್ಟೈತಿ, 650 ಐತಿ. ಅಂತವ್ ಎಷ್ಟು ಪೆಟ್ಟಿಗೆಗಳನ್ನ ಅದ್ರಲ್ಲಿ ಹಾಕ್ಬೇಕು ಅಂತ ಕೇಳಿದಾಗ 650 ಡಿವೈಡೆಡ್ ಬೈ 10 ಅಂತೇಳಿ ಮಾಡಿದಾಗ 10 ಒಂದ್ಲೆ 10 ಆರ್ಲೆ 60, ಐದು ಉಳಿತು, ಹತ್ತೈದ್ಲೆ 50. ಹಾಗಾಗಿ 65 ಸಣ್ಣ ಪೆಟ್ಟಿಗೆಗಳನ್ನ ಅದರಲ್ಲಿ ಏನ್ ಮಾಡ್ಬೋದು ನಾವು? ತುಂಬಬಹುದು. ಹಾಗಾಗಿ ಆಪ್ಷನ್ ಬಿ ಇದಕ್ಕೆ ಏನಂತಂದ್ರ ಸರಿಯಾಗಿರ್ತಕ್ಕಂತಹ ಉತ್ತರ. ಫ್ರಾಕ್ಷನ್ ಸೆಕೆಂಡ್ ಅಲ್ಲಿ ಇಂತಹ ಪ್ರಶ್ನೆಗಳು ಬಂದಾಗ ನೀವು ಟ್ರಿಕ್ ಮೂಲಕ ಏನ್ ಮಾಡ್ಬೋದು, ಆನ್ಸರ್ ಅನ್ನ ಕಂಡುಕೊಳ್ಬಹುದು ಅಂತ ಹೇಳ್ತೀನಿ. ಇಲ್ಲಿ ನೋಡ್ರಿ, ರವಿಯ ತಿಂಗಳ ಸಂಪಾದನೆ, ರವಿಯ ಒಂದು ತಿಂಗಳ ಸಂಪಾದನೆ ಎಷ್ಟೈತಿ ಅಂತಂದ್ರ 6,000 ರೂಪಾಯಿ ಐತಿ. ಹಾಗಾದ್ರ ಆದರೆ ಆ ಸಂಪಾದನೆಯಲ್ಲಿ ವಾರ್ಷಿಕವಾಗಿ ಅಂತಂದ್ರ ಇಯರ್ಲಿ ಎಷ್ಟ್ ಮಾಡ್ತಾನಪ್ಪ ಅಂತಂದ್ರ ಅವನು 12,000 ರೂಪಾಯಿ, 12,000 ಏನ್ ಮಾಡ್ತಾನ ಅಂತಂದ್ರ ಎಕ್ಸ್ಪೆನ್ಸಸ್ ಖರ್ಚನ್ನ ಮಾಡ್ತಾನ. ಹಾಗಾದ್ರೆ ಖರ್ಚು ಮಾಡುತ್ತಾನೆ ಮತ್ತು ಇದೇ ಖರ್ಚಿನ ಹಣದಲ್ಲಿ ಮನೆಯ ಬಾಡಿಗೆಯನ್ನು ಕಟ್ತಾನ. 12,000 ರೂಪಾಯಿದಾಗ ಏನ್ ಮಾಡ್ತಾನ ಅಂದ್ರ ಮನೆಯ ಬಾಡಿಗೆಯನ್ನು ಕಟ್ತಾನ, ಅದು ನಮಗ್ ಸಂಬಂಧ ಇಲ್ಲ. ಓಕೆ, ನೆಕ್ಸ್ಟ್ ಪಾವತಿಸುತ್ತಾನೆ. ಹಾಗಾದರೆ ಅವನ ವಾರ್ಷಿಕ ಉಳಿತಾಯ ಎಷ್ಟು ಅಂತ ಹೇಳಿ ಕೇಳಿದಾರ. ಹಾಗಾದ್ರೆ ಇಲ್ಲಿ ನಮಗ್ ಒಂದ್ ತಿಂಗಳ ಸಂಪಾದನೆ ಎಷ್ಟೈತೆ, ಒಂದು 6,000 ಐತಿ. 12 ತಿಂಗಳ ಸಂಪಾದನೆಯನ್ನ ಮಾಡ್ಕೋಬೇಕು. 12 ಜೀರೋಲೆ 0, 12 ಜೀರೋಲೆ 0, 12 ಜೀರೋಲೆ 0. ನೆಕ್ಸ್ಟ್ ಏನ್ ಮಾಡ್ತೀರಿ, 12 ಆರ್ಲೆ 72. ಒಂದ್ ವರ್ಷದ ಸಂಪಾದನೆ ಎಷ್ಟೈತ ಅಂದ 72,000 ಆಯ್ತು. ಹಾಗಾದ್ರ ಅವನ ಖರ್ಚು ಎಷ್ಟೈತ್ರಿ ಇಲ್ಲಿ? 72,000 ಮೈನಸ್ ಒಂದ್ ವರ್ಷಕ್ಕೆ ಎಷ್ಟ್ ಖರ್ಚು ಮಾಡ್ತಾನ, 12,000 ರೂಪಾಯಿಯನ್ನ ಖರ್ಚು ಮಾಡ್ತಾನ. ಹಾಗಾದ್ರೆ ಮೈನಸ್ ಮಾಡೋಣ, ಎಷ್ಟ್ ಉಳಿತ್ರಿ? 60,000 ರೂಪಾಯಿ ಉಳಿತೈತಿ ನೋಡ್ರಿ. ಓಕೆ, 60,000 ಉಳಿತದ. ಅವನ ವಾರ್ಷಿಕ ಉಳಿತಾಯ ಎಷ್ಟಂಗಾರ 60,000. ಆಪ್ಷನ್ ಎ ಇದಕ್ಕೇನಂತಂದ್ರೆ ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ. ಬೇಗ ಬೇಗ ಬಿಡಿಸ್ಕೊಡ್ರಿ, ಆಮೇಲೆ ಬೇಗ ಬೇಗ ನೋಟ್ಸ್ ಮಾಡ್ಕೊಡ್ರಿ, ಪ್ರಾಕ್ಟೀಸ್ ಮಾಡ್ತಾ ಇರಿ. ನೆಕ್ಸ್ಟ್ ನೋಡ್ರಿ, ಒಂದು ನೀರಿನ ತೊಟ್ಟಿಯಲ್ಲಿ 750 ಲೀಟರ್ ನೀರನ್ನು ಸಂಗ್ರಹಿಸುವಷ್ಟು ಸ್ಥಳದಲ್ಲಿ ಐದನೇ ಎರಡು ಭಾಗ ಮಾತ್ರ ನೀರಿದೆ. ಒಂದು ಪೆಟ್ಟಿಯೊಳಗ, ಒಂದ ತೊಟ್ಟಿಯೊಳಗ ಎಷ್ಟ್ ಲೀಟರ್ ನೀರ್ ಹಿಡಿತೈತ? 750 ಲೀಟರ್ ನೀರ್ ಹಿಡಿತೈತ. ಹೌದಾ? 750 ಲೀಟರ್ ನೀರ್ ಹಿಡಿತೈತ. ಆ ಒಂದು ಸಂಗ್ರಹಿಸುವಷ್ಟು ನೀರಿನೊಳಗ ಇಲ್ಲಿ 5 ಭಾಗ ಮಾಡ್ಯಾರ. 1 2 3 4 5 ಭಾಗ ಮಾಡ್ಯಾರ. 5 ಭಾಗದಲ್ಲಿ ಏನಾಗೈತೆ ಅಂತಂದ್ರ 2 ಭಾಗ ನೀರು ತುಂಬೈತಿ ಅದಕ್. ಹೌದಾ? 2 ಭಾಗ ನೀರ್ ತುಂಬಿದ ಇನ್ನು ಖಾಲಿ ಉಳ್ದಂತದ್ ಭಾಗ ಎಷ್ಟು? 3 ಭಾಗ ಇನ್ನ ಖಾಲಿ ಉಳ್ದೈತಿ. ಆದ್ರ ಕ್ವಶನ್ ಏನ್ ಕೇಳ್ಯಾರ ನೋಡ್ರಿ, ಮಾತ್ರ ನೀರಿದೆ, ಹಾಗಾದರೆ ಅದರಲ್ಲಿರುವ ನೀರಿನ ಪ್ರಮಾಣ ಎಷ್ಟು ಅಂತ ಹೇಳಿ ಕೇಳ್ಯಾರ. ಈ ಒಂದು ನೀರ್ ಇಲ್ಲಿ ಎಷ್ಟು ನೀರ್ ಐತಿ, ಈ ನೀರಿನ ಪ್ರಮಾಣ ಏನು ಅಂತ ಹೇಳಿ ಕೇಳ್ಯಾರ ನಮಗ್. ಇಲ್ಲಿ ಎಷ್ಟ್ ನೀರ್ ಐತಿ ಅಂತ ಹೇಳಿ ಕೇಳಿದಾರ. ಹಾಗಾದ್ರೆ ನೋಡ್ರಿ, ಇಲ್ಲಿ 750 ಲೀಟರ್ ನೀರ್ ಹಿಡಿಯುವಂತದ್ದು ಇಲ್ಲಿ ಡಿವೈಡೆಡ್ ಬೈ 5 ಮಾಡ್ಬೇಕು. ಯಾಕೆ ಹೇಳ್ರಿ? ಡಿವೈಡೆಡ್ ಬೈ 5 ಮಾಡಿದಾಗ ಇಂಟು 3 ಇಂಟು 2 ಮಾಡಿದ್ರು ಆನ್ಸರ್ ಬರ್ತದ. ಇಲ್ಲಿ ನೋಡ್ರಿ, ಇಂಟು 2 5 ಒಂದ್ಲೆ ಯಾಕಂತಂದ್ರ ನಮ್ಗಿಲ್ಲಿ 5 ಡಿವೈಡೆಡ್ ಬೈ 2 ಐತಿ, 2 ಡಿವೈಡೆಡ್ ಬೈ 5 ಐತಿ. ಹಾಗಾಗಿ ಇಲ್ಲಿ ನೋಡ್ರಿ ಎಷ್ಟು ಕೇಳ್ಯಾರ, ನೀರಿನ ಪ್ರಮಾಣ, ಎರಡು ಪ್ರಮಾಣದ ನೀರಿನ ಕೇಳ್ಯಾರ ನಮಗ. ನೆಕ್ಸ್ಟ್ ನೋಡ್ರಿ ಇಲ್ಲಿ ಏನಾಗ್ತದ, ಐದ್ ಒಂದ್ಲೆ, ಆಮೇಲೆ ಐದ್ ಒಂದ್ಲೆ ಎಷ್ಟು ಉಳಿತ್ರಿ ಇಲ್ಲಿ, ಎರಡು ಉಳಿತು, ಐದ್ ಐದ್ಲೆ 25, 0 0 ಅಂತಂದ್ರ 150 ಎರಡ್ಲೆ ಎಷ್ಟಾಗ್ತದ ರೀ, 300 ಲೀಟರ್ ನೀರನ್ನ ಇಲ್ಲಿ ತುಂಬೈತಿ ಇಲ್ಲಿ. ಹಾಗಾದ್ರೆ ಅದರಲ್ಲಿರುವ ನೀರಿನ ಪ್ರಮಾಣ ಎಷ್ಟು ಅಂತಂದ್ರ 300 ಲೀಟರ್ ನೀರ್ ಏನೈತಿ ಅಂತಂದ್ರ ಇದ್ರೊಳಗ 300 ಲೀಟರ್ ಐತಿ. ಟೋಟಲ್ ಎಷ್ಟಾಗ್ತೈತಿ ಅಂತಂದ್ರ ಒಂದ್ ಪೆಟ್ಟಿಗೆ ಒಳಗ 150, 150, 150, 150, 150 ಅಂತಂದ್ರ ಒಂದೊಂದು ಭಾಗನ ಎಷ್ಟ್ ಅದಾವ ಅಂತಂದ್ರ 150 ಅದಾವ. ಟೋಟಲ್ 750 ಆಗ್ತೈತಿ ನೋಡ್ರಿ. ಓಕೆ, ಎರಡು ಭಾಗದ ಅಂತಂದ್ರ ಎಷ್ಟಾಯ್ತು, 300 ಲೀಟರ್ ಆಯ್ತು. ಓಕೆ, ಅಂಡರ್ಸ್ಟ್ಯಾಂಡ್ ಆಯ್ತು ಅಂತ ಅನ್ಕೊಂಡಿದೀನಿ. ನೆಕ್ಸ್ಟ್ ನೋಡ್ರಿ ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಯಾರು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಡ್ರಿ. ಆದಷ್ಟು ಜನರಿಗೆ, ಆದಷ್ಟು ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ಲಿ. ಇನ್ನೇನು ಕೊನೆ ಕ್ಷಣದ ತಯಾರಿ ಅಂತ ಹೇಳ್ಬೋದು. ಆದಷ್ಟು ಎಲ್ಲರಿಗೂ ನೀವೇನ್ ಮಾಡ್ರಿ ಅಂತಂದ ಶೇರ್ ಮಾಡ್ರಿ. ನವೋದಯ ಎಕ್ಸಾಮ್ ಅಲ್ಲಿ ಮ್ಯಾಥಮೆಟಿಕ್ಸ್ ಅಲ್ಲಿ ಜಾಸ್ತಿ ಅಂಕಗಳನ್ನ ತಗೊಳ್ಳಿ. ಮತ್ತೆ ಏನ್ ಮಾಡಿರ್ತೀವಿ ಅಂತಂದ್ರ ನಮ್ಮ ಒಂದು ಆನ್ಲೈನ್ ತರಗತಿಯಲ್ಲಿ ನಾವು IQ mental ability ಆಗಿರ್ಬೋದು, ಚಿತ್ರಗಣಿತವನ್ನ ಮತ್ತೆ ಪ್ಯಾಸೇಜ್ ಅನ್ನ ಮತ್ತೆ ಮ್ಯಾಥಮೆಟಿಕ್ಸ್ ಅನ್ನ ಬಿಡಿಸ್ತಾ ಇದೀವಿ. ಮತ್ತೆ ಇನ್ ಮುಂದಿನ ಒಂದು ಬರ್ತಕ್ಕಂತಹ ಎಕ್ಸಾಮ್ ಅಪ್ಪ ಅಂತಂದ್ರ ಸೈನಿಕ ಪರೀಕ್ಷೆಯ ಎಲ್ಲಾ ತರಗತಿಗಳನ್ನು ಕೂಡ ನಾವೇನ್ ಮಾಡ್ತೀವಿ ಅಂತಂದ್ರ ಆನ್ಲೈನ್ ಕ್ಲಾಸ್ ಅಲ್ಲಿ ನಾವು ಕೊಡ್ತಾ ಇದೀವಿ. ಮತ್ತೆ ನಾವು Moorarji ಅಲ್ಲಿ ಇರ್ತಕ್ಕಂತಹ ಒಂದು 50 ಪ್ರಶ್ನೆಯ ಒಂದು ಕ್ವಶನ್ ಬ್ಯಾಂಕ್ ಅನ್ನ ಕೂಡ ರೆಡಿ ಮಾಡಿದೀವಿ. ಅದರಲ್ಲಿ ನೀವೇನಾದ್ರೂ ಅದನ್ನ ತಗೊಂಡು ಪ್ರಾಕ್ಟೀಸ್ ಮಾಡಿದ್ದೆ ಅದಲ್ಲಿ 100ಕ್ಕೆ 100 ನೀವು ಸಕ್ಸಸ್ ಆಗ್ತೀರಾ ಅಂತ ಹೇಳ್ತೀನಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಮುಂದಿನ ಪ್ರಶ್ನೆ ಏನಂತೆ ಅಂತ ಹೇಳಿ ನೋಡ್ರಿ. 2 divided by 15 comma 0.34 comma 3 divided by 1 comma ಏನೈತ್ರಿ ಇಲ್ಲಿ 2.45 ಇವುಗಳಲ್ಲಿ ದೊಡ್ಡ ಸಂಖ್ಯೆ ಯಾವುದು ಅಂತ ಹೇಳಿ ಕೇಳಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳು ದೊಡ್ಡ ಸಂಖ್ಯೆ ಗೊತ್ತಾಗ್ಬೇಕು ಅಂತಂದ್ರ ನಾವ್ ಏನ್ ಮಾಡ್ಕೋಬೇಕು ಅಂತಂದ್ರ ಇಲ್ಲಿ ಇವುಗಳನ್ನ ದಶಮಾಂಶದೊಳಗ್ ಕನ್ವರ್ಟ್ ಮಾಡ್ಕೋಬೇಕು. ಇಲ್ಲಿ ಒಂದನ್ನ ಏನ್ ಮಾಡ್ಯಾರ ದಶಮಾಂಶದ ಕೊಟ್ಟಾರ, ಇನ್ನೊಂದನ್ನ ದಶಮಾಂಶದ ಕೊಟ್ಟಾರ. ಈ ಸಂಖ್ಯೆ ಈ ಸಂಖ್ಯೆ ಏನ್ ಮಾಡ್ಬೇಕು ನಾವು ದಶಮಾಂಶದ ಕನ್ವರ್ಟ್ ಮಾಡ್ಕೋಬೇಕು. ಯಾವ್ದು ಜಾಸ್ತಿ ಐತಿ ಅಂತ ಹೇಳಿ ಗೊತ್ತಾಗ್ತದ. 15 ಹೊರಗಡೆ ಬರ್ತದ ಅಂತ ಹೇಳಿದೀನಿ, 2 ಒಳಗಡೆ ಬರ್ತದೆ ಅಂತ ಹೇಳಿದೀನಿ. ಅಂಶ ಯಾವತ್ತು ಒಳಗಿರ್ತದ, ಛೇದ ಯಾವತ್ತು ಹೊರಗಿರ್ತದ. ಓಕೆ, ಹಾಗಾದ್ರೆ 15ಕ್ಕಿಂತ 2 ಸಣ್ಣದೈತಿ, ನಾವೇನ್ ಮಾಡೋಣ 0 ಪಾಯಿಂಟ್ ಕೊಟ್ಟು ಇಲ್ಲಿ 0 ತಗೊಳ್ಳೋಣ. 15 ಒಂದ್ಲೆ 15, ಮತ್ತೆ ಎಷ್ಟು ಉಳಿತ್ರಿ 5 ಉಳಿತು. ಆಲ್ರೆಡಿ ಪಾಯಿಂಟ್ ಅದ, 0 ತಗೋತೀನಿ. ನೆಕ್ಸ್ಟ್ ರೀ 15 ಮೂರ್ಲೆ 45 ಬರ್ತದ. ಆಮೇಲೆ ಮತ್ತೇನ್ ಉಳಿತದ 5 ಉಳಿತದ. ಇಲ್ಲಿ ನೋಡ್ರಿ ಇದು ಎಷ್ಟಾಯ್ತು 0.13 ಆಯ್ತು. ಓಕೆ, 0.13 ಆಯ್ತು. ನೆಕ್ಸ್ಟ್ ಇದು 0.34 ಇದ, ಇದನ್ನ ಮಾಡ್ಕೊಳ್ಳೋಣ. ಈಗ ಒಂದ್ ಹೊರಗಡೆ ಬರ್ತದ, 3 ಒಳಗಡೆ ಉಳಿತದ. ನೆಕ್ಸ್ಟ್ ನೋಡ್ರಿ ಇಲ್ಲಿ ಒಂದ್ ಮೂರ್ಲೆ 3 ಆಗ್ತದ. ಹಾಗಾದ್ರೆ ಇಲ್ಲಿ ನಮಗ ಆನ್ಸರ್ ಏನ್ ಬಂತು, ಇದು 3 ಅಂತೇಳಿ ಬಂತು. ಓಕೆ, ಹಾಗಾದ್ರೆ ಇಲ್ಲಿ 0.13 ದೊಡ್ಡದು, 0.34 ದೊಡ್ಡದು, ಅಥವಾ 3 ದೊಡ್ಡದು, ಅಥವಾ 2.45 ದೊಡ್ಡದು ಅಂತ ಕೇಳಿದಾಗ ನಮ್ಗೆ ಏನಾಗ್ತೈತಿ ಅಂತೇಳಿ 3 ಅನ್ನೋದು ದೊಡ್ಡ ಸಂಖ್ಯೆ ಆಗ್ತೈತಿ. ಹಾಗಾದ್ರೆ 3 ಅನ್ನೋದು ಏನೈತಿ ಅಂತಂದ್ರ ಆಪ್ಷನ್ ಸಿ 3 ಡಿವೈಡೆಡ್ ಬೈ 1 ಅನ್ನೋದು ಏನಾಗ್ತದೆ ಅಂತಂದ್ರೆ ಇಲ್ಲಿ ಒಂದು ದೊಡ್ಡ ಸಂಖ್ಯೆ ಆಗಿರ್ತದ. ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡ್ಕೊಳ್ರಿ. ಇಂತಹ ಪ್ರಶ್ನೆಗಳು ಬಂದಾಗ ಯಾವ್ದು ದೊಡ್ಡದು ಅಂತ ಕೇಳಿದಾಗ ಇವುಗಳನ್ನ, ಈ ಸಂಖ್ಯೆಗಳನ್ನ, ಭಿನ್ನ ರಾಶಿಯಲ್ಲಿರ್ತಕ್ಕಂತಹ ಸಂಖ್ಯೆಗಳನ್ನ ನಾವ್ ಏನ್ ಮಾಡ್ಕೋಬೇಕು? ದಶಮಾಂಶಕ್ಕೆ ಕನ್ವರ್ಟ್ ಮಾಡ್ಕೋಬೇಕು. ದಶಮಾಂಶಕ್ಕೆ ಕನ್ವರ್ಟ್ ಮಾಡ್ಕೊಂಡಾದಲ್ಲಿ ಅದ್ರಲ್ಲಿ ದೊಡ್ಡದು ಯಾವ್ದು ಸಣ್ಣದು ಯಾವ್ದು ಅಂತೇಳಿ ಗೊತ್ತಾಗ್ತದ. ಆಮೇಲೆ ಇಳಿಕೆ ಕ್ರಮ ಮತ್ತು ಏರಿಕೆ ಕ್ರಮನು ಕೇಳ್ಬೋದು. ಇದ್ರಲ್ಲಿ ಇಳಿಕೆ ಕ್ರಮ ಏರಿಕೆ ಕ್ರಮನು ಕೇಳ್ಬೋದು. ಭಿನ್ನ ರಾಶಿಗಳನ್ನ ಕೊಟ್ಟಾಗ ದಶಮಾಂಶಕ್ಕೆ ಕನ್ವರ್ಟ್ ಮಾಡ್ಕೋರಿ. ಕನ್ವರ್ಟ್ ಮಾಡ್ಕೊಂಡ್ ಆದ ತಕ್ಷಣ ಏನ್ ಮಾಡ್ರಿ ಅಂತಂದ್ರ ಇಲ್ಲಿ ಸಣ್ಣದ್ ಯಾವ್ದು ದೊಡ್ಡದು ಯಾವ್ದು ಅಂತ ಗೊತ್ತಾದಾಗ ನಿಮ್ಗೆ ಏನಾಗ್ತದ, ಇಳಿಕೆ ಕ್ರಮ ಯಾವ್ದು ಮತ್ತು ಏರಿಕೆ ಕ್ರಮ ಮಾಡೋದಕ್ ಬರ್ತದ. ಓಕೆ, ನೆಕ್ಸ್ಟ್ ನೋಡ್ರಿ, ಮುಂದಿನ ಒಂದು ಪ್ರಶ್ನೆ 13,790 ಇದನ್ನು ಅಂಕಿಗಳಲ್ಲಿ ಬರೆದಾಗ ಅಂತ ಕೇಳಿದಾರ. ವೆರಿ ವೆರಿ ಈಸಿ ಆಗಿರ್ತಕ್ಕಂತಹ ಕ್ವಶನ್. ಇದಕ್ ನೀವ ಏನ್ ಮಾಡ್ರಿ ಅಂತಂದ್ರ ಕಮೆಂಟ್ ಮಾಡ್ರಿ. ಆಪ್ಷನ್ ಯಾವ್ದಾಗ್ತೈತಿ ನೋಡ್ರಿ, ನೀವ ಏನ್ ಮಾಡ್ರಿ ಕಮೆಂಟ್ ಅನ್ನ ಮಾಡ್ರಿ. ಯಾಕಂತಂದ್ರ ಈಸಿ ಆಗಿರ್ತಕ್ಕಂತಹ ಪ್ರಶ್ನೆ, ನಿಮ್ಗೆಲ್ರಿಗೂ ಇದು ಆನ್ಸರ್ ಬರ್ತೈತಿ ಅಂತ ಹೇಳ್ತೀನಿ. ಹಾಗಾಗಿ ನೀವೇನ್ ಮಾಡ್ರಿ, ಈ ಒಂದು ಪ್ರಶ್ನೆಗೆ ನನ್ನ ಕಮೆಂಟ್ ಮೂಲಕ ನೀವ್ ಯಾರು ಆನ್ಸರ್ ತಿಳಿಸ್ತೀರಿ, ಅವ್ರ ಏನ್ ಮಾಡ್ತಿದ್ದೀರಾ, ವಿಡಿಯೋನ ಪೂರ್ತಿ ನೋಡ್ತಿದ್ದೀರಾ, ನೋಟ್ಸ್ ಮಾಡ್ತಿದ್ದೀರಾ, ಸ್ಟಡಿ ಮಾಡ್ತಿದ್ದೀರಾ ಅಂತ ಹೇಳಿ ಗೊತ್ತಾಗ್ತದ. ಹಾಗಾಗಿ ಕಮೆಂಟ್ ಅನ್ನ ಮಾಡ್ರಿ. ಓಕೆ, ಇಂಗ್ಲಿಷ್ನವ್ರು ನೋಡ್ರಿ, 13,709, 13,709. ಓಕೆ, ನೆಕ್ಸ್ಟ್ ಪ್ರಶ್ನೆಯನ್ನ ನೋಡ್ರಿ. ಕೆಳಗಿನ ಬಾರ್ ನಕ್ಷೆಯಲ್ಲಿ ಅಂತಂದ್ರೆ ಇಲ್ಲೊಂದು ಗ್ರಾಫ್ ಅನ್ನ ಕೊಟ್ಟಿದಾರ. ಬಾರ್ ನಕ್ಷೆಯಲ್ಲಿ ಒಂದು ಬೈಸಿಕಲ್ನ ಕಾರ್ಖಾನೆಯ ಒಂದು ಬೈಸಿಕಲ್ ಫ್ಯಾಕ್ಟ್ರಿ ಇದೆ. ಫ್ಯಾಕ್ಟ್ರಿ ಒಳಗೆ ಏನಾಗೈತೆ ಅಂತಂದ್ರ ಉತ್ಪಾದನೆಯನ್ನ ಸೂಚಿಸ್ತದ. ಅಂತಂದ್ರ ಅಲ್ಲಿ ಪ್ರೊಡಕ್ಷನ್ ಆಗ್ತಿರ್ತಕ್ಕಂತಹ ಒಂದು ಬೈಸಿಕಲ್ ಅನ್ನ ಸೂಚನೆ ಮಾಡ್ತದ. ಕಳೆದ 16 ವರ್ಷಗಳಲ್ಲಿ 2010ರಿಂದ 2015ರವರೆಗೂ ಅಂತಂದ್ರ 16 ವರ್ಷಗಳಲ್ಲಿ ಎಷ್ಟ್ ಮಾಡ್ಯಾರ ಅಂತಂದ್ರ ಗರಿಷ್ಠ ಮತ್ತು ಕನಿಷ್ಠ ಉತ್ಪಾದನೆಯ ವ್ಯತ್ಯಾಸವನ್ನ ಕಂಡುಹಿಡೀರಿ ಅಂತ ಹೇಳಿ ಕೊಟ್ಟಾರ. ಇಲ್ಲಿ ಕನಿಷ್ಠ ಎಷ್ಟೈತಿ ಅಂತ ಹೇಳಿ ಅಂದ್ರ 30ಕ್ಕೆ ಅರ್ಧ ಐತಿ ಅಂತಂದ್ರ ಎಷ್ಟಾಗ್ತೈತ್ರಿ ಇಲ್ಲಿ, ಸಾರಿ ಹಾ ಓಕೆ, ನೆಕ್ಸ್ಟ್ 30ಕ್ಕೆ ಅರ್ಧ ಐತಿ ಅಂತಂದ್ರೆ ಇಲ್ಲಿ ಎಷ್ಟಾಗ್ತದ ಇಲ್ಲಿ ನಮಗ 25,000 ಆಗ್ತೈತಿ. ಓಕೆ, 25,000 ಆಗ್ತೈತಿ. ನೆಕ್ಸ್ಟ್ ಗರಿಷ್ಠ ಎಷ್ಟೈತಿ, ಎಷ್ಟೈತಿ ನೋಡಿ ಇಲ್ಲಿ ಗರಿಷ್ಠ 70,000 ಐತಿ. ಯಾಕೆ 70,000 ಅಂತ ನಾನು 75 ಅನ್ಬೋದು ನೀವು. ಇಲ್ಲಿಗೆ ಏನ್ ಕೊಟ್ಟಾರ ನೋಡ್ರಿ, 1 = 1,000 ಅಂತ ಹೇಳಿ ಕೊಟ್ಟಾರ. ಇಲ್ಲಿ ನಾವು ಫಸ್ಟ್ ಏನ್ ಮಾಡ್ಕೋಬೇಕಂತಂದ್ರ 70 ಇಂಟು 1,000 ಮಾಡ್ಕೋಬೇಕು. ಹೌದಾ? ಎಷ್ಟಾಯ್ತ್ರಿ? 70,000 ಆಯ್ತು. ನೆಕ್ಸ್ಟ್ 25 ಇಂಟು 1,000 ಮಾಡ್ಕೋಬೇಕು. 25 ಇಂಟು 1,000 ಮಾಡ್ಕೊಂಡಾಗ ಏನಾಗ್ತೈತಿ ನೋಡ್ರಿ, 25 ಒಂದ್ಲೆ 25, 3 0. ಓಕೆ, ಸರಿಯಾಗಿ ಬರ್ಕೊಡ್ರಿ.
25,000 ಆಯ್ತು. ಹಾಗಾದ್ರೆ ವ್ಯತ್ಯಾಸ ಕೇಳ್ಯಾರ, ಮೈನಸ್ ಮಾಡ್ಬೇಕು. 0 0 0, 10ರಲ್ಲಿ 5 ಕಳೆದ್ರೆ 5 ಉಳಿತು. ನೆಕ್ಸ್ಟ್ 7ರಲ್ಲಿ 3 ಕಳೆದ್ರೆ 4 ಉಳಿತು. 45,000 ಅನ್ನೋದು ಏನಂತಂದ್ರೆ ಇಲ್ಲಿ ಇದಕ್ಕ ಸರಿಯಾಗಿರ್ತಕ್ಕಂತಹ ಉತ್ತರ option D is right answer. Okay, ಇದೇ ರೀತಿ ನಾವೇನ್ ಮಾಡೋಣ ಅಂತಂದ್ರ ಹಲವಾರು ಪ್ರಶ್ನೆಗಳನ್ನ ಇನ್ನು ಕೆಲವು ಎಷ್ಟಂತಂದ್ರ ಇನ್ನು 25 ದಿನ ನಿಮ್ಗೆ ಟೈಮ್ ಐತಿ. ಓಕೆ, ನೀವು ಏನಾದ್ರು ನಡ್ಬರ್ಕ ಏನೈತಿ ಅಂತಂದ್ರ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಎಕ್ಸಾಮ್ ಐತಿ. ಆ ಒಂದು ಎಕ್ಸಾಮ್ಗೆ ಒಂದ್ 2 ದಿನ ಪ್ರಿಪೇರ್ ಆಗಿ ಅದನ್ನು ಕೂಡ ನೀವೇನ್ ಮಾಡ್ಬೋದು ಅಂತಂದ್ರ ಎಕ್ಸಾಮ್ ಅನ್ನ ನೀವು ಯಾರು ಅಪ್ಲಿಕೇಶನ್ ಹಾಕಿದ್ದೀರಾ ಅವ್ರು ಬರಿಬೋದು. ಡಿಸೆಂಬರ್ 7ನೇ ತಾರೀಕು ಏನೈತಿ ಅಂತಂದ್ರ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಎಕ್ಸಾಮ್ ಅದ, ಅದನ್ನು ಕೂಡ ನೀವು ಪ್ರಿಪೇರ್ ಆಗ್ರಿ, ಅದನ್ನು ಕೂಡ ನೀವು ಬರೀರಿ. ಮ್ಯಾಥಮೆಟಿಕ್ಸ್ ಸಿಲೆಬಸ್ ಇದೇ ಇರ್ತದ. ಹಾಗಾಗಿ ವಿದ್ಯಾರ್ಥಿಗಳೇ, ಅದಕ್ಕೊಂದಿನ ನೀವು ಹೋಗಿ ಬಂದ್ರೂ ಕೂಡ ನಿಮ್ಗೆ ನವೋದಯಕ್ಕೆ ಇನ್ನೂ 25ರಿಂದ 26 ದಿನ ಟೈಮ್ ಅದ. 26 ದಿನದಲ್ಲಿ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ನಿಮ್ಗ ಪ್ರತಿದಿನ practice ಕ್ವಶನ್ ಸಂಭವನೀಯ ಪ್ರಶ್ನೆಗಳನ್ನ ತರ್ತಾ ಇರ್ತೀವಿ. ಅವುಗಳನ್ನ ನೋಡ್ರಿ, ನೋಡಿ ಪ್ರಾಕ್ಟೀಸ್ ಮಾಡ್ರಿ. ನೀವು ನವೋದಯದಲ್ಲಿ 20 ಪ್ರಶ್ನೆಗಳಿಗೆ 20 ಪ್ರಶ್ನೆಗಳನ್ನ ಸರಿ ಉತ್ತರ ಮಾಡಿ ಒಂದು 25ಕ್ಕೆ 25 ಅಂಕಗಳನ್ನ ಪಡೀರಿ ಅಂತೇಳಿ ನನ್ನ ಒಂದು ಆಶೆ. ಹಾಗಾಗಿ ಇವತ್ತಿನ ಕ್ಲಾಸನ್ನ ಮುಗಿಸ್ತಾ ಇದ್ದೀನಿ. ಪ್ರಾಕ್ಟೀಸ್ ಅನ್ನ ಮಾಡ್ಕೊಳ್ರಿ. ಧನ್ಯವಾದಗಳು.